ಹಾಯ್ ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇದನ್ನು ನಾನು ಆರನೇ ಸಲ ಹೇಳ್ತಾ ಇದ್ದೀನಿ, ಯಾಕೆ ನಾನು ಹೇಳುವಾಗ ಹೇಳುವಾಗ ರೋಡಲ್ಲಿ ಗುಡು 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 ಅಂತ ಬೈಕ್ ಹೋಗ್ತಾ ಇದೆ. ಇವಾಗ ನಿಮಗೆ ಸೂಪರಾಗಿರುವ ತೊಂಡೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಮೊದಲು ತೊಂಡೆಕಾಯಿನ ಚೆನ್ನಾಗಿ ತೊಳೀರಿ, ಅದರಲ್ಲಿ ತುಂಬ ಹಣ್ಣಾಗಿರೋದನ್ನ ಎತ್ತಿ ಸೈಡಲ್ಲಿ ಬಿಸಾಕಿ ಒಳ್ಳೆಯದನ್ನು ಮಾತ್ರ ಆರಿಸಿ ಈ ಥರ ಕಟ್ ಮಾಡಿ. ಹಣ್ಣಾದರೆ ತುಂಬ ಹುಳಿ ಬರುತ್ತೆ, ಸಾರು ಅಥವಾ ಪಲ್ಯ ಸಾಂಬಾರು ಏನೇ ಆಗಲಿ ಹಣ್ಣು ತೊಂಡೆಕಾಯಿ ನಾವು ಉಪಯೋಗ ಮಾಡಬಾರ್ದು. ಇವಾಗ ತೊಂಡೆಕಾಯಿ ಬೇಯಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಳುತ್ತೆ, ಹಾಗಾಗಿ ಕುಕ್ಕರಲ್ಲಿ ಮಾಡಿ. ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕಡಲೆಬೇಳೆ, ತೊಗರಿಬೇಳೆ, ಸಾಸಿವೆ ಒಟ್ಟಿಗೆ ಹಾಕಿ ಇದು ಪಟ ಪಟ ಅಂತ ಅನ್ನುವಾಗ ನಾವು ಕಟ್ ಮಾಡಿರುವ ತೊಂಡೆಕಾಯಿನ ಹಾಕಬೇಕು. ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ ಸಾಸಿವೆ ಜೊತೆ ಮಿಕ್ಸ್ ಆಗಿದೆ. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕಬೇಕು. ತೊಂಡೆಕಾಯಿಗೆ ಮೊದಲೇ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ನಂತರ ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡ್ರ್ ಹಾಕಿ, ಕಾಲು ಸ್ಪೂನ್ ಅರಿಶಿನ ಪುಡಿ ಹಾಕಿ, ಸ್ವಲ್ಪನೇ ನೀರು ಹಾಕಿ. ಒಂದು ಚಿಕ್ಕ ಲೋಟ, ಇದು ಅರ್ಧ ಕೆ ಜಿ ತೊಂಡೆಕಾಯಿ ಇದೆ. ಒಂದು ಅರ್ಧ ಲೋಟ ನೀರು ಹಾಕಿ ಒಂದು ಐದು ಆರು ವಿಶಿಲ್ ತೆಗೀರಿ. ನಿಮ್ಮ ಕುಕ್ಕರ್ ಚೆನ್ನಾಗಿದ್ದರೆ ಮೂರು ವಿಶಿಲ್ ಸಾಕು. ಅಲ್ಲಿ ತೊಂಡೆಕಾಯಿ ಬೇಯುವಾಗ ಇಲ್ಲಿ ಕಾಲು ಕಪ್ಪು ತೆಂಗಿನ ತುರಿ ತಗೊಂಡಿದ್ದೇನೆ. ಒಂದು ಬೆಳ್ಳುಳ್ಳಿ ಎಸಳು, ಒಂದು ಚಿಟಿಕೆ ಜೀರಿಗೆ ಹಾಕಿ ಪುಡಿ ಮಾಡಿ ಸಣ್ಣ ಒಂದು ರೌಂಡ್ ಈ ಥರ ಮಿಕ್ಸಿನ ಬರಿಸಬೇಕು. ಇವಾಗ ತೊಂಡೆಕಾಯಿ ಬೆಂದಿದೆ, ಆ ಕಡೆ ತೆಂಗಿನ ತುರಿ ಪುಡಿಯಾಗಿದೆ. ಇದನ್ನು ಮತ್ತೆ ಬಾಣಲಿಗೆ ಹಾಕಿ ಬಿಸಿ ಮಾಡಿ, ಬಿಸಿ ಆಗುವಾಗ ಕರಿಬೇವು ಸೊಪ್ಪು ಹಾಕಿ ನೋಡಿ. ಇದರಲ್ಲಿ ಸ್ವಲ್ಪನೇ ನೀರಿದೆ ನೋಡಿ, ಜಾಸ್ತಿ ನೀರಿರಬಾರ್ದು. ಇವಾಗ ತೆಂಗಿನ ತುರಿ ಹಾಕಬೇಕು, ಯಾಕೆಂದರೆ ತೆಂಗಿನ ತುರಿ ಬಿಸಿಲು ಕಾಲದಲ್ಲಿ ಚೆನ್ನಾಗಿ ಬೇಯಬೇಕು ಪಲ್ಯದಲ್ಲಿ, ಇಲ್ಲಾಂದರೆ ಪಲ್ಯ ರಾತ್ರಿ ಹೊತ್ತಿಗೆ ಕೆಟ್ಟು ಹೋಗುತ್ತೆ. ಹಾಗಾಗಿ ತೆಂಗಿನಕಾಯಿ ಇದರ ಜೊತೆ ಚೆನ್ನಾಗಿ ಬೇಯಬೇಕು, ಮತ್ತು ಇದರಲ್ಲಿರುವ ನೀರೆಲ್ಲ ಬತ್ತಿ ಹೋಗಬೇಕು. ನೋಡಿ ಯಾವ ಥರ ಪಲ್ಯ ಆಗ್ತಾಯಿದೆ ನೋಡಿ. ಇದು ಕುಚ್ಚಲಕ್ಕಿ ಕುಚ್ಚಿಲಕ್ಕಿ ಗಂಜಿಗೂ ಚೆನ್ನಾಗಿರುತ್ತೆ. ಮೀನು ಸಾರು ಜೊತೆ, ಆ ಮೀನು ಸಾರು ಅನ್ನ ಜೊತೆ ಸೈಡ್ ಡಿಶ್ ಆಗಿ ಕೂಡ ಉಪಯೋಗ ಮಾಡ್ಬೋದು. ಹಾಗಾಗಿ ತುಂಬ ಒಳ್ಳೆಯ ಡಿಶ್, ತೊಂಡೆಕಾಯಿ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಎಲ್ಲರೂ ನನ್ನ ಚಾನಲ್ನ ಚೆನ್ನಾಗಿ ನೋಡಿ, ಆಯಿತಾ? Tata, bye, see you. ಇನ್ನೊಂದು ಪಲ್ಯ ಅಥವಾ ಸಾರು ಅಥವಾ ಏನಾದರೂ ತಿಂಡಿ ಜೊತೆ ಬರ್ತೀನಿ.